Okay sir.
ನಮ್ಮ ಕರ್ನಾಟಕದ ಎರಡನೇ ರಾಜಧಾನಿ ಹುಬ್ಬಳ್ಳಿ ಧಾರವಾಡದಲ್ಲಿ ಮತ್ತೊಂದು ಅತ್ಯಂತ ದೊಡ್ಡ ಅಹಿತಕರ ಘಟನೆ ನಡೆದಿದೆ. ಇವತ್ತು ಈ ಘಟನೆಗಳು ಯಾಕೆ ಈ ರೀತಿ ಆಗ್ತಾ ಇದಾವೆ ಅನ್ನೋದ್ರ ಬಗ್ಗೆ ವಿಚಾರ ಮಾಡುವಂತ ಸಮಯ ಬಂದಿದೆ. ಯಾಕಂದ್ರೆ ಕೆಲವು ದಿನದಿಂದ ನೇಹಾ ಹಿರೇಮಠದ ಹತ್ಯೆ ಆಗಿದೆ. ಆ ಮಾಡಿದ ಹುಡುಗ ಇವತ್ತು ಏನು ಅರೆಸ್ಟ್ ಮಾಡಂಗ್ ಒಳಗಿಟ್ಟಾರಲ್ಲ, ಏನ್ ಆಕ್ಷನ್ ಆಗತ್ತೆ ಫರ್ದರ್ ಗೊತ್ತಿಲ್ಲ. ಅದಾದ ಸ್ವಲ್ಪ ದಿನಕ್ಕೆ ಈ ಹುಡುಗ ಬಂದು ಮತ್ತೆ ಇವತ್ತಿಲ್ಲಿ ಅಂಜಲಿ ಅನಾಥ ಬಾಲ್ಕಿ, ತಾಯಿ ಇಲ್ದಂತ ಬಾಲ್ಕಿ, ಅಕ್ಕಿ ಮನೆಗೆ ಬಂದ ಇಷ್ಟೆಲ್ಲ ಸುತ್ತಮುತ್ತಲು ಇರುವಂತ ಜನ ಇರುವಂತ ಏರಿಯಾದಲ್ಲಿ ಬಂದು ನೇಹಾ ಹಿರೇಮಠಕ್ಕೆ ಹೆಂಗ ಹತ್ಯೆ ಮಾಡೇನಿ ಅದೇ ಟೈಪ್ ನಿನ್ಗೂ ಹತ್ಯೆ ಮಾಡ್ತೇನೆ ಅಂತ ಹೇಳಿ ಹೇಳಿ ಹತ್ಯೆ ಮಾಡಿದಂತ ಪರಿಸ್ಥಿತಿ ಇವತ್ತು ಬಂದಿದೆ. ಇದೆಲ್ಲ ಆಗಾಕ ಕಾರಣ ಅಂತಂದ್ರೆ ನಮ್ಮ ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಅನ್ನೋದು ಸಂಪೂರ್ಣವಾಗಿ ಕುಸಿದು ಹೋಗೈತೆ. ಯಾಕೆ ಕಾನೂನು ಸುವ್ಯವಸ್ಥೆ ಕುಸಿದು ಹೋಗ್ತೈತಿ? ಇವತ್ತು ಅಧಿಕಾರ ನಡೆಸಬೇಕಾದಂತ ಪೊಲೀಸರು, ಕಾನೂನು ಸುವ್ಯವಸ್ಥೆ ಕಾಯ್ಬೇಕಾದಂತ ಪೊಲೀಸರು ಅವರು ತಮ್ಮ ಟ್ರಾನ್ಸ್ಫರ್ಗಳನ್ನ ಅವ್ರು ತಾವು ಯಾವ್ದೋ ಪೋಸ್ಟಿಂಗ್ ಮಾಡ್ಬೇಕಂತಂದ್ರೆ ದುಡ್ಡು ಕೊಟ್ಟು ಬರುವಂತ ಪರಿಸ್ಥಿತಿ ಆದಾಗ ಇವತ್ತು ಸರ್ಕಲ್ ಪೊಲೀಸ್ ಇನ್ಸ್ಪೆಕ್ಟರ್ ಇರಲಿ, DCP ಇರಲಿ, ACP ಇರಲಿ ಅಥವಾ ಕಮಿಷನರ್ ಇರಲಿ, ಇವರೆಲ್ಲರೂ ತಮ್ಮ ಟ್ರಾನ್ಸ್ಫರ್ಗಳ ಸಂಬಂಧ ದುಡ್ಡು ಕೊಟ್ಟು ಬಂದಾಗ ಅವ್ರು ಎಲ್ಲಿಂದ ದುಡ್ಡು ತೆಗಿಬೇಕು ಹೊರಗೆ? ಅವ್ರದ್ದು ದುಡ್ಡು ತೆಗೆಯೋದು ಈ ರೀತಿ ಕ್ರಿಮಿನಲ್ ಆಕ್ಟಿವಿಟಿ ಮಾಡುವಂಥವ್ರಿಂದ, ಯಾರು ಕೆಟ್ಟ ಕೆಲಸ ಮಾಡ್ತಿರ್ತಾರ ಅಂಥವ್ರಿಂದ, ರಿಯಲ್ ಎಸ್ಟೇಟ್ ದಂಧೆ ಯಾರು ಮಾಡ್ತಿರ್ತಾರ ಅವ್ರ ಕಡೆಯಿಂದನೇ ಇವ್ರು ದುಡ್ಡು ತೆಗಿಯೋಕೆ. ಈ ಪೊಲೀಸರು ತಾವಾಗೆ ಹೋಗಿ ಗಾಂಜಾ ಮಾರೋದಿಲ್ಲ, ತಾವಾಗೆ ಹೋಗಿ ಯಾರ್ದೋ ಒಂದು ರಿಯಲ್ ಎಸ್ಟೇಟ್ ದಂಧೆ ಇತ್ತು ತಾವು ಡೈರೆಕ್ಟ್ಲಿ ನಿಂತ್ಕೊಳ್ಳೋದು ನೆಕ್ಸ್ಟ್ ಮಾಡ್ತಾರೆ. ಅವರು ಯಾವಾಗಿದ್ರು ಈ ಕೆಲಸ ಮಾಡೋದು ಆಂಟಿ ಸೋಷಿಯಲ್ ಎಲಿಮೆಂಟ್ಸ್ ಇಂದ, ದುಷ್ಟ ಶಕ್ತಿಗಳಿಂದ ಅವ್ರು ಈ ರೀತಿ ಕೆಲಸ ಮಾಡಿಸ್ತಾರೆ. ಅವರು ಪೊಲೀಸ್ ಸ್ಟೇಷನ್ ಸುತ್ತಮುತ್ತಲ ಅಳದಾರ ಅವ್ರನ್ನ ಕರ್ಕೊಂಬಂದು ಅವ್ರನ್ನ ಮೀಡಿಯೇಟರ್ ಮಾಡಿ ಅವ್ರ ಥ್ರೂ ಯಾರ್ದಾರ ಜಾಗ ಬಿಡಿಸೋದು, ಯಾರ್ದಾರ ಜಾಗ ಹೊಡ್ಕೊಳ್ಳೋದು, ಅಥವಾ ಯಾರ್ದೋ ಪ್ರಾಸಿಕ್ಯೂಷನ್ ಮಾಡ್ತಾರ ಅಂಥವ್ರ ಕಡೆಯಿಂದ ರೊಕ್ಕ ತಗೊಳ್ಳೋದು, ಗಾಂಜಾ ಮಾರೋರ್ ಕಡೆಯಿಂದ ರೊಕ್ಕ ತಗೊಳ್ಳೋದು, ಇಸ್ಪೀಟ್ ಆಡ್ಸೋರ್ ಕಡೆಯಿಂದ ರೊಕ್ಕ ತಗೊಳ್ಳೋದು, ಈ ರೀತಿ ಕೆಲಸ ಪೊಲೀಸರು ಮಾಡಕತ್ರ. ಅದನ್ನ ನೋಡ್ಬೇಕಾದಂತ ರಾಜಕಾರಣಿಗಳಿಗೆ, ಅದನ್ನ ನೋಡ್ಬೇಕಾದಂತ ಸರ್ಕಾರಕ್ಕೆ ನೋಡಕ್ ಆಗೋದಿಲ್ಲ. ಯಾಕಂದ್ರೆ ಅವ್ರ ಕಡೆಯಿಂದ ರೊಕ್ಕ ತಗೊಂಡು ಇವ್ರು ಟ್ರಾನ್ಸ್ಫರ್ ಮಾಡಿರ್ತಾರೆ. ಇವತ್ತು ಪೂರ್ತಿ ಇವತ್ತೇನು ಈ ಘಟನೆಗಳಾಗತ್ತಾವ, ಇಡೀ ರಾಜ್ಯದಲ್ಲಿ ಅತ್ಯಂತ ಹೆಚ್ಚು ಪ್ರಮಾಣದ ಕೊಲೆಗಳಾಗತ್ತಾವ, ಅತ್ಯಂತ ಹೆಚ್ಚು ಪ್ರಮಾಣದ ಕ್ರಿಮಿನಲ್ ಆಕ್ಟಿವಿಟೀಸ್ ಆಗತ್ತಾವ ಅಂತಂದ್ರೆ ಇದಕ್ಕೆ ಸಂಪೂರ್ಣ ಕಾರಣ ರಾಜ್ಯದಲ್ಲಿ ನಡೆದಿರುವಂತ ಭ್ರಷ್ಟಾಚಾರ.
ಈ ಭ್ರಷ್ಟಾಚಾರ ಆಗ್ಲಿಲ್ಲ ಅಂತಂದ್ರ ಅಧಿಕಾರಿಗಳಿಗೆ ಕೇಳ್ಬೇಕು. ಅವಾಗ ಭ್ರಷ್ಟಾಚಾರ ನಿಂತ್ರೆ ಒಮ್ಮಿಂದೊಮ್ಮೆಗೆ ಅಧಿಕಾರಿಗಳು ಸುಧಾರಿಸ್ತಾರಂತ ನಾ ಹೇಳುದಿಲ್ಲ. ಆದ್ರೆ ಅಧಿಕಾರಿಗಳಿಗೆ ಕೇಳಾಕ ಒಂದು ಮಾನಸಿಕ ಧೈರ್ಯ ಇರ್ತೈತಿ, ಅಧಿಕಾರಿಗಳಿಗೆ ಆಕ್ಷನ್ ಮಾಡಿ ತೊಗೊಳಕ್ ಆಗ್ತೈತಿ. ಇವತ್ತು ನೀವು ಅವ್ರಿಗೆ ರೊಕ್ಕ ಕೊಟ್ಟು ಟ್ರಾನ್ಸ್ಫರ್ ಮಾಡಿ ಅವ್ರಿಗೆ ಏನ್ ಕೇಳ್ತೀರ? ಅವ್ರು ಕೇಳುವಂತ ಪರಿಸ್ಥಿತಿ ನೀವಿಲ್ಲ. ಇವತ್ತು ವೀರಾಪುರ ಓಣಿ ಅಗದಿ ಇದೊಂಥರ ಶಹರದಲ್ಲಿದ್ರು ಕೂಡ, ಸಿಟಿಯಲ್ಲಿ ಹುಬ್ಬಳ್ಳಿ ಶಹರದಲ್ಲಿದ್ರು ಕೂಡ ಗ್ರಾಮೀಣ ವಾತಾವರಣ ಇರುವಂತ ಒಂದು ಪ್ರದೇಶ. ಇಲ್ಲೇ ಈ ಓಣ್ಯಾಗ ಹೇಳೋರು ಕೇಳೋರು ಹಿರಿಯರು ಎಲ್ಲಾರು ಅದಾರ. ಆದ್ರೆ ಇವತ್ತು ಅವ್ರ ಪರಿಸ್ಥಿತಿ ಹೆಂಗಾಗೈತೆ ಅಂತಂದ್ರ ಯಾರು ನಮ್ಮ ಮಾತು ಕೇಳದಂತ ಪರಿಸ್ಥಿತಿ ಆಗ್ಬಿಟ್ಟೈತಿ. ಯಾಕಂದ್ರೆ ಹುಡುಗರೆಲ್ಲಾರು ಗಾಂಜಾ ಹೊಡ್ಕೊಂತ ಅಡ್ಡಾಡ್ತಾರ, ಸೆರೆ ಕುಡ್ಕೊಂತ ಅಡ್ಡಾಡ್ತಾರ, ನಮ್ಮ ಮಾತು ಯಾರು ಕೇಳೋದಿಲ್ಲ ಅನ್ನುವಂತ ಪರಿಸ್ಥಿತಿ ಇವತ್ತು ಇಲ್ಲೆಲ್ಲ ಹಿರಿಯರು ಎಕ್ಸ್ಪ್ರೆಸ್ ಮಾಡತ್ತಾರ. ಇದನ್ನ ಕಂಟ್ರೋಲ್ ಮಾಡುವಂತ ಕೆಲಸ ಇವತ್ತು ರಾಜ್ಯದಲ್ಲಿ ಆಗುವಂತದ್ದು ಅವಶ್ಯಕತೆ ಐತಿ. ಮೊಟ್ಟ ಮೊದಲು ಈ ರೀತಿ ಗಾಂಜಾ, ಅಕ್ರಮ ಸರಾಯಿ, ಅಕ್ರಮ ದಂಧೆಗಳು ನಡೆಸುವಂತವ್ರು ಯಾರದಾರ ಅವ್ರ ಮೇಲೆ ಆಕ್ಷನ್ ತೆಗೆದುಕೊಳ್ಬೇಕಾಗ್ತದೆ. ಯಾವುದೋ ಒಂದು ಕಾನೂನುಕ್ಕಿಂತ ಕಾನೂನಿನ ಬಗ್ಗೆ ಭಯ ಏನೈತಲ್ಲ ಅದು ಭಾಳ ಅಂದ್ರೆ ಭಾಳ ಇಂಪಾರ್ಟೆಂಟ್. ಇವತ್ತು ಕಾನೂನಿನ ಬಗ್ಗೆ ಭಯನ ಹೋಗ್ಬಿಟ್ಟೈತಿ. ನಾವೇನಾದ್ರೂ ಮಾಡಿದ್ರು ದಕ್ಕಿಸ್ಕೊಂತೀವಿ ಅಂತ ಈ ರೀತಿಯ ವಾತಾವರಣ ಹುಡುಗರಲ್ಲಿ ಬಂದಿದೆ. ಇವತ್ತು ಎಷ್ಟೋ ಜನ ರಾಜಕಾರಣಿಗಳ, ಚಿಕ್ಕ ಪುಟ್ಟ ರಾಜಕಾರಣಿಗಳ ಮಕ್ಕಳ ಅವರ ಪೊಲೀಸ್ ಸ್ಟೇಷನ್ ಸುತ್ತ ನಿಂತು ಅವರ ಎಲ್ಲ ಕ್ರಿಮಿನಲ್ ಆಕ್ಟಿವಿಟೀಸ್ದಾಗ ಇನ್ವಾಲ್ವ್ ಅದಾರ ಅಂತ ಹೇಳಿ ಇಲ್ಲಿ ಬಹಳ ದೊಡ್ಡ ಪ್ರಮಾಣದ ಆರೋಪ ಬರತೈತಿ. ಅವ್ರ ಜೊತೆನ ಅಡ್ಡಾಡೋರು ಎಲ್ಲಾರು ಈ ರೀತಿಯ ಅಕ್ರಮ ದಂಧೆ ಮಾಡತ್ತಾರ ಅನ್ಕೊಳ್ಳಿ, ಅವ್ರಿಗೊಂದ್ ರೀತಿ ಕಾನೂನಿನ ಪ್ರೊಟೆಕ್ಷನ್ ಸಿಕ್ಕಂಗಾಗೈತಿ, ರಾಜಕಾರಣದ ಪ್ರೊಟೆಕ್ಷನ್ ಸಿಕ್ಕಂಗಾಗೈತಿ. ಅದಕ್ಕೆ ಇಡೀ ರಾಜ್ಯದಲ್ಲಿ ಇವತ್ತು ಈಗಾದ್ರೂ ಕೂಡ ಎಲೆಕ್ಷನ್ ಮುಗೀತು, ಈಗಾದ್ರೂ ಕೂಡ ಜನರ ಬಗ್ಗೆ ಕಾಳಜಿ ಮಾಡುವಂತ ಕೆಲಸ ಸಿದ್ದರಾಮಯ್ಯನವರು ಮಾಡ್ಲಿ, ಕಾನೂನು ಸುವ್ಯವಸ್ಥೆ ಬಗ್ಗೆ ಅವ್ರ ಲಕ್ಷ್ಯ ವಹಿಸ್ಲಿ. ಏನು ದೇಶದ ರಾಜ್ಯದಲ್ಲಿ ದೇಶದಲ್ಲಿ ಇರದಂತ ಭ್ರಷ್ಟಾಚಾರ ಇವತ್ತೇನಿಲ್ಲ ನಮ್ಮ ರಾಜ್ಯದಲ್ಲಿ ನಡೆದೈತಿ, ಈ ಭ್ರಷ್ಟಾಚಾರದ ಬಗ್ಗೆ ಕಣ್ ತೆಗೆದು ನೋಡ್ಲಿ. ಬರೇ ನಾವು ದಲಿತರ ಪರ, ಹಿಂದುಳಿದವ್ರ ಪರ, ಹೆಣ್ಮಕ್ಳ ಪರ ಅಂತ ಹೇಳಿದ್ರೆ ನಡೆಯೋದಿಲ್ಲ, ಅದನ್ನ ತಮ್ಮ ಕಾರ್ಯರೂಪದಲ್ಲಿ ಮಾಡಿ ತೋರಿಸ್ಬೇಕಾಗ್ತದೆ. ಎಲ್ಲಾದು ಸರ್ಕಾರದಾಗ ಬರೇ ನಾವು ಏನೋ ಒಂದು ದುಡ್ಡು ಕೊಟ್ಟಿವಿ ಅಂತಂದ್ರೆ ಆಗೋದಿಲ್ಲ. ನಿಜವಾಗಿ ಎಲ್ಲೇ ಹೆಣ್ಮಕ್ಳ ಮೇಲೆ ತೊಂದರೆ ಆಗ್ತೈತಿ, ನಿಜವಾಗಿ ಎಲ್ಲೇ ಬಡವರಿಗೆ ತೊಂದರೆ ಆಗ್ತೈತಿ. ಯಾವ ಕುಟುಂಬಗಳು ಇವತ್ತು ಅಕ್ರಮ ಸರಾಯಿ ಕುಡಿದು ಮುಂಜಾನೆ 4 ಗಂಟೆಗೆ ಸೆರೆ ಅಂಗಡಿಗೆ ಸರಿ ಶುರು ಆಗ್ತಾವ, 4 ಗಂಟೆಗೆ ಸೆರೆ ಅಂಗಡಿ ಕುಡಿದು ಅವ್ರ ಮನೆತನ ನೀವು ಒಂದ್ ಕಡೆ ಹಾಳು ಮಾಡ್ತೀರಿ. ಆ ಹುಡುಗರಿಗೆ ಗಾಂಜಾ ಹೊಡೆದು ಅವ್ರ ಪೂರ್ತಿ ಜೀವನ ಹಾಳು ಮಾಡುವಂಗ್ ಮಾಡ್ತೀರಿ. ಅದ್ರ ಸಂಬಂಧ ಎಲ್ಲಾರ ಕಡೆಯಿಂದ ದುಡ್ಡು ತಗೊಂತೀರಿ, ಭ್ರಷ್ಟಾಚಾರ ಮಾಡ್ತೀರಿ. ಇದು ನಿಲ್ಸುವಂತ ಅವಶ್ಯಕತೆ ಇವತ್ತೈತಿ. ಅದು ಮಾಡಿದ್ರೆ ಅವಾಗ ನೀವು ನಿಜವಾಗಿ ನೇಹಾಗಾಗ್ಲಿ ಅಂಜಲಿಗಾಗ್ಲಿ ಈ ರೀತಿಯ ಹೆಣ್ಮಕ್ಳಿಗೆ ನೀವು ನ್ಯಾಯ ಕೊಟ್ಟಂಗೆ ಆಕೈತಿ ಅಂತ ಈ ಸಂದರ್ಭದಲ್ಲಿ ನಾನು ಹೇಳ್ತೀನಿ.